ಆಕಾಶವಾಣಿ.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು IMA ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇಂದಿನ ಈ ಕಾರ್ಯಕ್ರಮದಲ್ಲಿ ತಲೆನೋವು ಕುರಿತು ಡಾಕ್ಟರ್ ಎ ಶಿವರಾಮಕೃಷ್ಣ ಅವರಿಂದ ಮಾಹಿತಿ.
ನಾನು ಡಾಕ್ಟರ್ ಎ ಶಿವರಾಮಕೃಷ್ಣ, ಮೆದುಳು ಹಾಗೂ ನರರೋಗ ತಜ್ಞ, ನ್ಯೂರೋ ಭರತ್ ಆಸ್ಪತ್ರೆ, ಶಿವಮೊಗ್ಗ. ಈ ದಿವಸ ತಲೆನೋವಿನ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಬಂದಿದ್ದೀನಿ. ತಲೆನೋವು ಸಾಮಾನ್ಯವಾಗಿ ನಾವೆಲ್ಲರೂ ಅನುಭವಿಸುವಂಥ ಒಂದು ಸಾಮಾನ್ಯವಾದ ತೊಂದರೆ. ಪ್ರತಿಯೊಬ್ಬರೂ ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ತಲೆನೋವಿನಿಂದ ಬಾಧೆ ಪಡ್ತಾರೆ. ತಲೆನೋವಿನ ಕಾರಣ ಏನು ಅಂತ ತಿಳ್ಕೊಳ್ಳೋದು ತುಂಬ ಮುಖ್ಯವಾದದ್ದು ಚಿಕಿತ್ಸೆಯಲ್ಲಿ. ತಲೆನೋವು ನಮ್ಮ ತಲೆಯ ಭಾಗಗಳಾದಂತಹ ಕಣ್ಣು, ಕಿವಿ, ಹಲ್ಲು ಹಾಗೂ ಗಂಟಲಿನ ತೊಂದರೆಗಳಿಂದ ಸಹ ತಲೆನೋವಿನ ಲಕ್ಷಣಗಳು ಕಾಣಿಸಬಹುದು. ಹಾಗೆ ದೇಹದ ಬೇರೆ ಕಾಯಿಲೆಗಳಾದಂತಹ ಅಧಿಕ ರಕ್ತದೊತ್ತಡ, ಬಿ ಪಿ ಜಾಸ್ತಿ ಆಗುವುದು ಇಂದ ಸಹ ತಲೆನೋವು ಕಾಣಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗೆ ನಾವೆಲ್ಲರೂ ನೋಡ್ತಿರ್ತೀವಿ, ಜ್ವರ ಬಂದಾಗ ಜ್ವರದ ಜೊತೆಯಲ್ಲಿ ತಲೆನೋವು ಇರುತ್ತೆ. ಜ್ವರ ಉಲ್ಬಣಗೊಂಡಾಗ ತಲೆನೋವು ಜಾಸ್ತಿ ಆಗುತ್ತೆ. ಜ್ವರ ಕಮ್ಮಿ ಆದ ಕೂಡಲೇ ತಲೆನೋವು ಉಪಶಮನ ಆಗುತ್ತೆ. ಹಾಗಾಗಿ ಜ್ವರದಿಂದ ಸಹ ತಲೆನೋವು ಬರೋ ಸಾಧ್ಯತೆ ಇರುತ್ತೆ. ಇದಲ್ಲದೆ ಅನೇಕ ಔಷಧಿಗಳಿಂದ ಸಹ ತಲೆನೋವು ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಎಲ್ಲ ಮಾಹಿತಿಗಳನ್ನು ನಾವು ಪಡೆದರೆ ಮಾತ್ರ ತಲೆನೋವಿಗೆ ಸರಿಯಾದ ಚಿಕಿತ್ಸೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲಕ್ಕಿಂತ ಮುಖ್ಯವಾಗಿ ಮೆದುಳಿನಿಂದ ಬರುವಂಥ ಕಾಯಿಲೆಗಳ ಬಗ್ಗೆ ತಲೆನೋವನ್ನು ತಿಳಿಸ್ಕೊಳ್ಳೋದು ತುಂಬ ಮುಖ್ಯವಾದದ್ದು. ಮೆದುಳಿನಿಂದ ಬರುವಂಥ ಎರಡು ಮುಖ್ಯವಾದ ಕಾಯಿಲೆಗಳೆಂದರೆ ಮೈಗ್ರೇನ್ ತಲೆನೋವು, ಅಂದರೆ ಅರ ತಲೆನೋವು ಅಂತ ಸಾಮಾನ್ಯವಾಗಿ ನಾವೇನು ಕೇಳ್ತೀವೋ ಈ ಮೈಗ್ರೇನ್ ತಲೆನೋವು, ಹಾಗೂ ಮಾನಸಿಕ ಒತ್ತಡದಿಂದ ಬರುವಂಥ ತಲೆನೋವು, ಟೆನ್ಷನ್ headache, ಇವೆರಡು ಪ್ರಮುಖವಾದ ಕಾಯಿಲೆಗಳು. ಇದಲ್ಲದೆ ಮೆದುಳಿನ ಅನೇಕ ಕಾಯಿಲೆಗಳಿಂದ ಸಹ ತೀವ್ರವಾದ ತಲೆನೋವು ಬರೋ ಸಾಧ್ಯತೆ ಇರುತ್ತೆ. ಮೆದುಳಿನಲ್ಲಿ ರಕ್ತಸ್ರಾವ ಆಗುವುದು, ಬ್ರೈನ್ ಹೆಮರೇಜ್ ಅಂತೀವಿ. ಮೆದುಳಿನಲ್ಲಿ ಗಡ್ಡೆ ಉಂಟಾಗುವುದು, ಬ್ರೈನ್ ಟ್ಯೂಮರ್ಸ್ ಅಂತೀವಿ. ಮೆದುಳಿನ ಸೋಂಕು, ಮೆನಿಂಜೈಟಿಸ್ ಅಥವಾ ಎನ್ಸೆಫಲೈಟಿಸ್, ಮೆದುಳು ಜ್ವರ, ಈ ಕಾಯಿಲೆಗಳಿಂದ ಸಹ ತಲೆನೋವು ಬರಬಹುದು. ಹಾಗೆ ಮೆದುಳಿಗೆ ಪೆಟ್ಟು ಬಿದ್ದು ಅದರ ಪರಿಣಾಮಗಳಿಂದ ಸಹ ತಲೆನೋವು ಬರೋ ಸಾಧ್ಯತೆ ಇರುತ್ತೆ. ಈ ಮೆದುಳಿನಿಂದ ಬರುವಂಥ ಕಾಯಿಲೆಗಳು ತುಂಬ ತೀವ್ರವಾದ ಸ್ವರೂಪ ಇದ್ದು ಅನೇಕ ತೊಂದರೆಗಳನ್ನು ಉಂಟು ಮಾಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದನ್ನು ಗಮನಿಸೋದು ಸಹ ತುಂಬ ಮುಖ್ಯವಾಗಿರುತ್ತೆ. ಹಾಗಾದರೆ ನಾವು ತಲೆನೋವಿನ ಕಾರಣ ಏನೊಂದು ಗುರುತಿಸೋದು ಚಿಕಿತ್ಸೆಯಲ್ಲಿ ಮುಖ್ಯವಾದ ಭಾಗ. ಈ ಕಾರಣವನ್ನು ತಿಳಿಯೋದು ಹೆಂಗೆ ಅಂತಂದರೆ, ನೀವು ವೈದ್ಯರಲ್ಲಿ ಹೋದಾಗ ತಲೆನೋವಿನ ಬಗ್ಗೆ ಅವರು ಕೇಳುವ ಪ್ರಶ್ನೆಗಳಿಗೆ ಸರಿಯಾದ ಸೂಕ್ತವಾದ ಉತ್ತರವನ್ನು ನೀಡಬೇಕಾಗತ್ತೆ.
ಸಾಮಾನ್ಯವಾಗಿ ವೈದ್ಯರು ಕೇಳೋ ಪ್ರಶ್ನೆಗಳೇನಂತಂದರೆ, ತಲೆನೋವು ಯಾವ ಭಾಗದಲ್ಲಿರುತ್ತೆ, ಅರ್ಧ ತಲೆನೋವೇ, ಪೂರ ತಲೆನೋವೇ, ನಡುನೆತ್ತಿಯಲ್ಲಿ ನೋವಿರುತ್ತಾ, ಮುಂಭಾಗದಲ್ಲ ಅಥವಾ ಹಿಂಭಾಗದಲ್ಲ ಇರೋದು ಒಂದು ಕೇಳೋ ಪ್ರಶ್ನೆ. ಎರಡನೇದು, ತಲೆನೋವಿನ ಲಕ್ಷಣಗಳೇನು, ತಲೆನೋವು ಯಾವ ಥರ ಇರುತ್ತೆ, ಸಿಡಿದಂತೆ ಇರುತ್ತಾ, ಚುಚ್ಚುದಂತಿರುತ್ತಾ ಅಥವಾ ನಾಡಿ ಬಡಿತಂತಿರುತ್ತಾ, ಈ ಥರ ತಲೆನೋವಿನ ಲಕ್ಷಣ ಹೇಳೋದ್ರ ಮೂಲಕ ಸಹ ಆ ತಲೆನೋವಿನಕ್ಕೆ ಕಾರಣ ಏನು ಅನ್ನೋದನ್ನು ನಾವು ಗುರುತಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದಲ್ಲದೆ ತಲೆನೋವಿನ ಜೊತೆಯಲ್ಲಿ ಇರುವಂಥ ಬೇರೆ ಲಕ್ಷಣಗಳೇನು, ವಾಂತಿ ಏನಾದ್ರು ಇರುತ್ತೆ, ದೃಷ್ಟಿಯಲ್ಲಿ ಏನಾದ್ರು ದೋಷ ಆಗ್ತದೆಯೇ, ಮರುವು ಅಥವಾ ಬುದ್ಧಿಶಕ್ತಿಯಲ್ಲಿ ಏನಾದ್ರು ತೊಂದರೆ ಆಗಿದೆಯೇ, ಇಂತಹ ಲಕ್ಷಣಗಳನ್ನು ಸಹ ನಾವು ಕೇಳ್ತೀವಿ. ಅವು ತಿಳಿದುಕೊಂಡಾಗ ಆ ತಲೆನೋವಿನ ಕಾರಣ ಏನು ಅನ್ನೋದನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ತಲೆನೋವಿನ ಕಾರಣ ಏನು ಅಂತ ಪತ್ತೆ ಹಚ್ಚಲಿಕ್ಕೆ ಅತಿ ಮುಖ್ಯವಾದದ್ದು ತಲೆನೋವಿನ ಲಕ್ಷಣಗಳನ್ನು ವೈದ್ಯರಿಗೆ ನೀವು ತಿಳಿಸುವಂಥದ್ರಿಂದ. ಹೀಗೆ ಹೇಳೋದ್ರಿಂದ ಸಾಮಾನ್ಯವಾಗಿ ನೂರರಲ್ಲಿ ತೊಂಬತ್ತು ಜನರಲ್ಲಿ ತಲೆನೋವಿನ ಕಾರಣ ಏನು ಅನ್ನೋದನ್ನು ಹಾಗೆ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ತಲೆನೋವಿನ ಕಾರಣವನ್ನು ಪತ್ತೆ ಹಚ್ಚಲಿಕ್ಕೆ ಕೆಲವು ಪರೀಕ್ಷೆಗಳು ಹಾಗೂ ಮೆದುಳಿನ ಸ್ಕ್ಯಾನ್ ಸಹ ಅಗತ್ಯವಾಗಬಹುದು. ಅದನ್ನು ವೈದ್ಯರು ನಿರ್ಧಾರ ಮಾಡ್ತಾರೆ. ಸಾಮಾನ್ಯವಾಗಿ ನಾವು ಕೇಳ್ತಾ ಇರ್ತೀವಿ, ತಲೆನೋವು ನನಗೆ ಹಲವಾರು ವರ್ಷಗಳಿಂದ ಅಥವಾ ತಿಂಗಳುಗಳಿಂದ ಇದೆ, ಬಿಡದೆ ಕಾಡ್ತಾ ಇದೆ. ಈ ದೀರ್ಘಕಾಲಿಕ ತಲೆನೋವಿನ ಕಾರಣಗಳು ಏನು ಅನ್ನೋದನ್ನು ನಾವು ಗಮನಿಸಬೇಕು. ಸಾಮಾನ್ಯವಾಗಿ ನೂರರಲ್ಲಿ ನಲವತ್ತು ಜನ ತಲೆನೋವಿನಿಂದ ಕಾರಣ ಇರೋರಲ್ಲಿ ಮೈಗ್ರೇನ್ ತಲೆನೋವು ಮುಖ್ಯವಾದ ಕಾರಣ ಆಗುತ್ತೆ. ಈ ಮೈಗ್ರೇನ್ ತಲೆನೋವು ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಜಾಸ್ತಿ, ಆದರೆ ಯಾರಲ್ಲಿ ಬೇಕಾದ್ರೂ ಕಾಣಬಹುದು, ಯಾವುದೇ ವಯಸ್ಸಿನಲ್ಲೂ ಕಾಣಬಹುದು. ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಕ್ಕೆ ಪ್ರಾರಂಭವಾಗಿ ಆ ತಲೆನೋವು ಆಗಿಂದಾಗೆ ಬರ್ತಾ ಹೋಗುತ್ತೆ. ಅದು ಅರ ತಲೆನೋವು ಆಗ್ಬೋದು, ಪೂರ ತಲೆನೋವು ಆಗ್ಬೋದು, ಜೊತೆಯಲ್ಲಿ ವಾಂತಿ ಇರುತ್ತೆ, ಕೆಲವೊಂದು ಸಲ ದೃಷ್ಟಿ ಮಂದ ಆಗೋದು ಸಹ ಇರುತ್ತೆ ತಲೆನೋವು ಬಂದಾಗ. ಈ ಮೈಗ್ರೇನ್ ತಲೆನೋವು ಹಲವಾರು ವರ್ಷಗಳಿರುತ್ತೆ. ಇಲ್ಲಿ ತನಕ ಅದಕ್ಕೆ ಸಂಪೂರ್ಣ ಗುಣ ಇಲ್ಲದೆ ಹೋದರೂ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಎರಡನೇ ದೀರ್ಘಕಾಲಿಕ ತಲೆನೋವಿನ ಕಾರಣ ಮಾನಸಿಕ ಒತ್ತಡದಿಂದ ಬರುವಂಥದ್ದು. ಆ ವ್ಯಕ್ತಿಯಲ್ಲಿ ಖಿನ್ನತೆ ಅಥವಾ ಆತಂಕ ಇರ್ಬೋದು, ಅಥವಾ ತನ್ನ ತಲೆಯಲ್ಲಿ ಏನೋ ತೊಂದರೆ ಇದೆ ಅನ್ನೋ ಸಂಶಯ, ಇವೆಲ್ಲ ಕಾರಣದಿಂದ ಮನಸ್ಸಿನ ಒತ್ತಡಗಳು ಉಂಟಾಗಿ ತಲೆನೋವಿನ ದೀರ್ಘಕಾಲಿಕವಾಗಿ ಅವರನ್ನು ಪೀಡಿಸ್ತದೆ. ಇನ್ನು ಮೂರನೇ ಕಾರಣ ದೀರ್ಘಕಾಲಿಕ ತಲೆನೋವಿಗೆ ಔಷಧಿ ಸೇವನೆ ಮೇಲೆ ಡಿಪೆಂಡ್ ಆಗೋದು. ತಲೆನೋವು ಬಂತು ಅಂತೇಳಿ ನೋವಿನ ನಿವಾರಣಕ ಮಾತ್ರೆ ತಗೋತಾರೆ, ಅದು ಕೆಲಸ ಮಾಡಿದ ಸಮಯ ತಲೆನೋವು ಕಮ್ಮಿ ಇರುತ್ತೆ, ಅದರ ಪರಿಣಾಮ ಕಮ್ಮಿ ಆದ ಕೂಡಲೇ ಮತ್ತೆ ತಲೆನೋವು ಪ್ರಾರಂಭ ಆಗುತ್ತೆ, ಮತ್ತೆ ಮಾತ್ರೆ ತಗೋತಾರೆ. ಹೀಗೆ ಪ್ರತಿನಿತ್ಯ ನೋವು ನಿವಾರಣಕ ಮಾತ್ರೆಯನ್ನು ತೆಗೆದುಕೊಳ್ಳೋದು ಒಂದು ಮುಖ್ಯ ಅಭ್ಯಾಸ ಆಗೋಗ್ಬಿಡುತ್ತೆ. ಇದು ಸಹ ದೀರ್ಘಕಾಲಿಕ ತಲೆನೋವಿಗೆ ಮುಖ್ಯ ಕಾರಣ. ಸಾಮಾನ್ಯವಾಗಿ ಹೆಚ್ಚಾಗಿ ಕಾಣೋದು ನಾವು ಮೈಗ್ರೇನ್ ತಲೆನೋವು. ಈ ಮೈಗ್ರೇನ್ ತಲೆನೋವು ಕಾರಣ ಏನು, ಇದರ ಪರಿಹಾರ ಏನು ಅನ್ನೋದನ್ನು ತಿಳ್ಕೊಳ್ಳೋದು ಮುಖ್ಯ. ಆಗಲೇ ಹೇಳಿದಂತೆ ಈ ಮೈಗ್ರೇನ್ ತಲೆನೋವು ಸಾಮಾನ್ಯವಾಗಿ ಹದಿನೈದರಿಂದ ಇಪ್ಪತ್ತು ವರ್ಷ ವಯಸ್ಸಿನಲ್ಲಿ ಪ್ರಾರಂಭ ಆಗುತ್ತೆ. ಹೆಚ್ಚಿನ ಪಾಲು ಒಂದು ಭಾಗದಲ್ಲಿ ತಲೆನೋವು ಬರುತ್ತೆ. ನಾಡಿ ಬಿಡಿತದಂತೆ ಪಟಪಟ ಹೊಡ್ಕೊಳ್ಳಿಕ್ಕೆ ಶುರು ಆಗುತ್ತೆ. ಪ್ರಾರಂಭದಲ್ಲಿ ಕೆಲವೊಮ್ಮೆ ದೃಷ್ಟಿಯಲ್ಲಿ ತೊಂದರೆ ಕಾಣ್ಬೋದು, ಕಣ್ಣು ಮಂಜಾಗೋದು, ಕಣ್ಣು ಮುಂದೆ ಚುಕ್ಕಿ ಚುಕ್ಕಿ ಅಂತ ಕಾಣೋದು, ಅದರ ಜೊತೆಗೆ ಒಂದು ಭಾಗದಲ್ಲಿ ತಲೆನೋವು ಬರುತ್ತೆ. ಕೆಲವೊಮ್ಮೆ ತಲೆನೋವಿನ ಜೊತೆಯಲ್ಲಿ ವಾಂತಿ ಸಹ ಆಗೋ ಸಾಧ್ಯತೆ ಇರುತ್ತೆ. ಈ ತಲೆನೋವು ಸಾಮಾನ್ಯ ಒಂದರಿಂದ ಎರಡು ಗಂಟೆ ಇರುತ್ತೆ. ಕೆಲವರಲ್ಲಿ ಅರ್ಧ ದಿನ ಅಥವಾ ಒಂದು ದಿನ ಸಹ ಇರ್ಬೋದು. ಇದು ಆಗಿಂದಾಗೆ ಕಾಣಿಸೋ ಸಾಧ್ಯತೆ ಇರುತ್ತೆ. ಕೆಲವರಲ್ಲಿ ವಾರಕ್ಕೊಮ್ಮೆ, ಕೆಲವರಿಗೆ ತಿಂಗಳಿಗೊಮ್ಮೆ ಈ ತಲೆನೋವು ಬರೋ ಸಾಧ್ಯತೆ ಇರುತ್ತೆ. ಇದಕ್ಕೆ ಪರಿಹಾರ ಏನು ಅನ್ನೋದು ತಿಳ್ಕೊಳ್ಳೋದು ಮುಖ್ಯವಾದ್ದು. ಸಾಕಷ್ಟು ಸಮಯ ಅಂದ್ಕೋತಾರೆ, ಇದಕ್ಕೆ ನನಗೆ ಪರಿಹಾರನೇ ಇಲ್ಲ, ಇದರಿಂದ ತುಂಬ ಒದ್ದಾಡಬೇಕಾಗ್ತಾ ಇದೆ ಅಂತೇಳಿ. ಆದರೆ ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಖಂಡಿತ ಅದನ್ನು ಸಾಕಷ್ಟು ಪ್ರಮಾಣದಲ್ಲಿ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಇರುತ್ತೆ. ಈ ಮೈಗ್ರೇನ್ ತಲೆನೋವಿಗೆ ಮುಖ್ಯವಾಗಿ ಮೂರು ಅಂಶಗಳನ್ನು ಅನುಸರಿಸಬೇಕು. ಮೊದಲನೇದು, ನೋವು ಬಂದಾಗ ನೋವು ನಿವಾರಣೆ ಮಾಡಲಿಕ್ಕೆ ತಗೊಳ್ಳುವಂಥ ಔಷಧಿಗಳು. ಎರಡನೇದು, ಯಾರಲ್ಲಿ ತಲೆನೋವು ಪದೇ ಪದೇ ಬರ್ತಿರುತ್ತೋ, ಅಂದರೆ ತಿಂಗಳಲ್ಲಿ ನಾಲ್ಕೈದು ಬಾರಿಗಿಂತ ಹೆಚ್ಚು ಸಲ ತಲೆನೋವು ಬರ್ತಾ ಇದ್ದವರು ಅದಕ್ಕೆ ಅಗತ್ಯವಾದಂಥ ಔಷಧಿಗಳನ್ನು ಸೇವನೆ ಮಾಡೋದ್ರಿಂದ ಆ ತಲೆನೋವು ಬರೋ ಪ್ರಮಾಣವನ್ನು ಕಮ್ಮಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ಔಷಧಿಗಳನ್ನು ಸುಮಾರು ಆರರಿಂದ ಹನ್ನೆರಡು ತಿಂಗಳ ಕಾಲ ಉಪಯೋಗಿಸಬೇಕಾಗಿ ಬರುತ್ತೆ. ಮೂರನೇದು ಅತ್ಯಂತ ಮುಖ್ಯವಾದದ್ದಂದರೆ, ತಲೆನೋವು ಇದ್ದಂತಹ ವ್ಯಕ್ತಿಗಳು ಯಾವ ಕಾರಣಕ್ಕೆ ಆ ತಲೆನೋವು ಉಲ್ಬಣಗೊಳ್ಳುತ್ತೋ ಅದನ್ನು ನಿವಾರಣೆ ಮಾಡಬೇಕಾಗುತ್ತೆ. ಇದರಲ್ಲಿ ಅನುಸರಿಸಬೇಕಾದ ಕ್ರಮಗಳೆಂದರೆ, ಒಂದು ಆಹಾರದ ಕ್ರಮ. ಹೊಟ್ಟೆ ತುಂಬ ಹಸಿದಂತೆ ನೋಡ್ಕೋಬೇಕು, ಸೂಕ್ತ ಸಮಯಕ್ಕೆ ಆಹಾರವನ್ನು ಸೇವನೆ ಮಾಡಬೇಕು. ಹೊಟ್ಟೆ ಖಾಲಿ ಇದ್ದರೆ ಈ ಮೈಗ್ರೇನ್ ತಲೆನೋವು ಬರೋ ಸಾಧ್ಯತೆ ಇರುತ್ತೆ. ಎರಡನೇದು ಆಹಾರ ಪದಾರ್ಥಗಳ ಸೇವನೆ. ಇದರಲ್ಲಿ ಜಿಡ್ಡು ಕೊಬ್ಬಿನಂಶದ ಆಹಾರ ಪದಾರ್ಥಗಳನ್ನು ಆದಷ್ಟು ಕಮ್ಮಿ ಸೇವಿಸಬೇಕು. Bakery items like chocolate, ice cream ಇಂಥವನ್ನು ಸಹ ಕಮ್ಮಿ ಪ್ರಮಾಣದಲ್ಲಿ ಸೇವಿಸಬೇಕಾಗತ್ತೆ. ಟೀ ಸೇವನೆ ಕಮ್ಮಿ ಮಾಡಬೇಕು. ಹಣ್ಣುಗಳಲ್ಲಿ ಬಾಳೆಹಣ್ಣು ಮತ್ತು ನಿಂಬೆ, ಕಿತ್ತಳೆ, ಮೂಸಂಬಿ, ಸಿಟ್ರಸ್ ಫ್ರೂಟ್ಸ್ ಅಂತ ಏನು ಹೇಳ್ತೀವೋ ಇವುಗಳ ಸೇವನೆಯನ್ನು ಸಹ ಕಮ್ಮಿ ಮಾಡಬೇಕಾಗುತ್ತೆ. ಎರಡನೇದು ನಿದ್ರೆ. ದಿನದಲ್ಲಿ ಆರರಿಂದ ಏಳು ಗಂಟೆ ಕಾಲ ನಿದ್ರೆ ಇರಬೇಕು. ನಿದ್ರೆ ಕಮ್ಮಿಯಾದರೂ ಅಥವಾ ಅತಿ ನಿದ್ರೆ ಆದರೂ ಎರಡೂ ಸಂದರ್ಭಗಳಲ್ಲಿ ಈ ತಲೆನೋವು ಉಲ್ಬಣಗೊಳ್ಳುವ ಸಾಧ್ಯತೆ ಇರುತ್ತೆ. ಮೂರನೇದು, ಪ್ರತಿನಿತ್ಯ ಕ್ರಮ ತಪ್ಪದೆ ವ್ಯಾಯಾಮ ಹಾಗೂ ಧ್ಯಾನ ಮಾಡಬೇಕು. ನಾಲ್ಕನೇದು, ಮನಸ್ಸನ್ನು ಆದಷ್ಟು ಶಾಂತ ರೀತಿಯಲ್ಲಿ ಇಟ್ಕೊಳ್ಬೇಕು. ಈ ಎಲ್ಲ ಕ್ರಮಗಳನ್ನು ಅನುಸರಿಸೋದ್ರಿಂದ ಖಂಡಿತವಾಗಿಯೂ ಮೈಗ್ರೇನ್ನ ಉಪಶಮನ ಮಾಡಿಕೊಂಡು ಸುಖವಾಗಿ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಮ್ಮೆ ಪ್ರಯಾಣ ಮಾಡಿದಾಗ ಅಥವಾ ತುಂಬ ಶಬ್ದ ಅಥವಾ ಜನಸಂದಣಿ ಇದ್ದಲ್ಲಿ ಹೋದಾಗ ಸಹ ತಲೆನೋವು ಬರೋ ಸಾಧ್ಯತೆ ಇರುತ್ತೆ. ಇಂಥ ವ್ಯಕ್ತಿಗಳು ಆ ಸಂದರ್ಭಕ್ಕೆ ಮುಂಚಿತವಾಗಿ ಮಾತ್ರೆಯನ್ನು ಸೇವನೆ ಮಾಡೋದ್ರಿಂದ ಮೈಗ್ರೇನ್ ತಲೆನೋವು ಬರೋದನ್ನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಸುಮಾರು ವರ್ಷಗಳಿಂದ ಅಥವಾ ಸುಮಾರು ತಿಂಗಳುಗಳಿಂದ ತಲೆನೋವು ಇರುತ್ತೆ. ಆದರೆ ಯಾವಾಗ ನಾವು ಅದನ್ನು ಅಪಾಯಕಾರಿ ಆಗ್ಬೋದು ಅಂತ ಗುರುತಿಸಬೇಕು. ಇದು ತುಂಬ ಮುಖ್ಯವಾದದ್ದು. ಯಾವುದೇ ವ್ಯಕ್ತಿಯಲ್ಲಿ ಸುಮಾರು ದಿನದಿಂದ ತಲೆನೋವು ಇದ್ದರೂ ಸೊ ತಲೆನೋವಿನ ಲಕ್ಷಣ ಬದಲಾದರೆ ಅಥವಾ ತಲೆನೋವಿನ ಜೊತೆಗೆ ಪದೇ ಪದೇ ವಾಂತಿ ಆಗ್ತಿದ್ರೆ, ಸಾಮಾನ್ಯವಾಗಿ ವಾಂತಿ ಆಗುವಾಗ ಬರೋ ಮುಂಚೆ ಸ್ವಲ್ಪ ವಾಕರಿಕೆ ಈ ಥರದ ಲಕ್ಷಣಗಳು ಕಾಣಿಸ್ತವೆ. ಆದರೆ ಈ ಮೆದುಳಿನ ಕಾಯಿಲೆಯಿಂದ ಬರೋ ತಲೆನೋವಿನಲ್ಲಿ ಈ ಥರದ ಮುನ್ಸೂಚನೆ ಇಲ್ಲದೆ ದಿಢೀರ್ನೆ ವಾಂತಿ ಆಗುತ್ತೆ. ಇದನ್ನು ಪ್ರೊಜೆಕ್ಟೈಲ್ ವಾಮಿಟಿಂಗ್ ಅಂತೀವಿ. ಈ ಥರದ ವಾಂತಿ ಆಗ್ತಾ ಇದ್ದರೆ, ದೃಷ್ಟಿಯಲ್ಲಿ ಏನಾದರೂ ದೋಷ ಕಂಡು ಬಂದರೆ, ಅಥವಾ ವ್ಯಕ್ತಿಯಲ್ಲಿ ನೆನಪು ಶಕ್ತಿ ಕಮ್ಮಿ ಆಗೋದು, ನಡತೆಯಲ್ಲಿ ವ್ಯತ್ಯಾಸ, ಅಥವಾ ದೇಹದ ಒಂದು ಭಾಗದಲ್ಲಿ ಶಕ್ತಿ ಕುಂದುವುದು, ಈ ಥರದ ಲಕ್ಷಣಗಳು ಕಂಡು ಬಂದಲ್ಲಿ ಇದು ಮೆದುಳಿನಿಂದ ಬರ್ತಿರುವಂತಹ ತೊಂದರೆಯಿಂದ ಬರುವ ತಲೆನೋವೊಂದನ್ನು ಗುರುತಿಸಬೇಕಾಗತ್ತೆ. ಈ ಯಾವುದೇ ಲಕ್ಷಣಗಳು ಕಂಡು ಬಂದಲ್ಲಿ ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕು. ಹಾಗಾಗಿ ತಲೆನೋವಿನ ಬಗ್ಗೆ ಹೇಳುವ ಮುಖ್ಯ ಎರಡು ಅಂಶಗಳಂತಂದರೆ, ಸಾಮಾನ್ಯವಾಗಿ ನಾವು ಏನು ನೋಡ್ತಾ ಇರ್ತೀವಿ, ತಲೆನೋವೇನು ಸಾಮಾನ್ಯವಾದ್ದು ಬಿಡು, ಒಂದು ಮಾತ್ರೆ ತಗೊಂಡು ಬಿಡೋಣ ಅಂಥೇಳಿ ಉದಾಸೀನ ಭಾವದಿಂದ ನೋಡುವಂಥದ್ದು, ಇದು ತಪ್ಪು. ಇನ್ನು ಕೆಲವರು ಏನು ಮಾಡ್ತಾರೆ ಅಂತಂದರೆ, ಆ ತಲೆನೋವು ಬರ್ತಾಯಿದ್ರೆ ಅದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ, ನನ್ನ ತಲೆಯಲ್ಲೇನೋ ಆಗಿರ್ಬೋದು, ತಲೆಯಲ್ಲಿ ಗಡ್ಡೆ ಬೆಳೀತಿರ್ಬೋದು, ಈ ಥರದ ಸಂಶಯಗಳು. ನನಗೆ ಒಂದು ಐದು ವರ್ಷದ ಕೆಳಗೆ ತಲೆ ಮೇಲೆ ಒಂದು ತೆಂಗಿನಕಾಯಿ ಬಿದ್ದಿತ್ತು, ತಲೆಗೆ ಪೆಟ್ಟಾಗಿತ್ತು, ಅದರಿಂದ ಇನ್ನೂ ತಲೆನೋವು ಬರ್ತಾ ಇದೆ, ಎಷ್ಟು ಕಡೆ ತೋರಿಸಿದ್ರೂ ಗುಣ ಆಗ್ತಾ ಇಲ್ಲ ಅನ್ನೋ ಭಾವನೆ. ಇವೆಲ್ಲವೂ ಸಹ ಅವರ ಮನಸ್ಸಿನ ಮೇಲೆ ಆಗಿರೋ ಪರಿಣಾಮದಿಂದ ಬರ್ತಿರುವಂಥ ತಲೆನೋವುಗಳು. ಇದನ್ನು ಸರಿಯಾಗಿ ಅರ್ಥೈಸಿಕೊಂಡು ವೈದ್ಯರಲ್ಲಿ ಕಂಡು ಅದಕ್ಕೆ ಸೂಕ್ತವಾದ ಕಾರಣ ಏನು ಅಂತ ಪತ್ತೆ ಹಚ್ಚಿ ಚಿಕಿತ್ಸೆಯನ್ನು ಮಾಡೋದ್ರಿಂದ ಖಂಡಿತ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಮೆದುಳು ಸಾಕಷ್ಟು ಕೆಲಸಗಳನ್ನು ಮಾಡುತ್ತೆ. It's a super computer. ನಮ್ಮ ಯೋಚನಾ ಶಕ್ತಿ ಅಲ್ಲದೆ ದೇಹದ ಎಲ್ಲ ಭಾಗದ ಚಲನೆಯನ್ನು ನಿಯಂತ್ರಣ ಮಾಡೋದು ಮೆದುಳು. ನಮ್ಮ ಬಲಭಾಗ ಮೆದುಳು ಎಡ ಕೈ ಎಡ ಕಾಲನ್ನು ನಿಯಂತ್ರಣ ಮಾಡುತ್ತೆ. ಅಲ್ಲಿಂದ ಸಿಗ್ನಲ್ ಬಂದರೆ ಮಾತ್ರ ಎಡಕೈ ಕೆಲಸ ಮಾಡುತ್ತೆ, ಎಡಗಡೆ ಕಾಲು ಕೆಲಸ ಮಾಡುತ್ತೆ. ಹಾಗೆ ಎಡಭಾಗದ ಮೆದುಳು ಬಲಭಾಗವನ್ನು ನಿಯಂತ್ರಣ ಮಾಡುತ್ತೆ. ಎಡಭಾಗಕ್ಕೆ ಏನಾದರೂ ತೊಂದರೆ ಆಯ್ತಂದರೆ ನನ್ನ ಬಲಗೈ ಮತ್ತು ಬಲಗಾಲಿನ ಶಕ್ತಿ ಕಮ್ಮಿ ಆಗುತ್ತೆ. ಎಡಗಡೆ ಮೆದುಳು ನಮ್ಮ ಮಾತನ್ನು ನಿಯಂತ್ರಣ ಮಾಡುತ್ತೆ. ಅಲ್ಲಿ ಅದು ಒಂದು ಸಣ್ಣ ಗಾತ್ರದ ಜಾಗ ಮಾತ್ರ ಅದನ್ನು ನಿಯಂತ್ರಣ ಮಾಡ್ತೈತೆ. ಅಲ್ಲಿಗೇನಾದ್ರು ತೊಂದರೆ ಆದರೆ ನಮ್ಮ ಮಾತು ನಿಂತೋಗುತ್ತೆ. ಚೆನ್ನಾಗಿರ್ತೀವಿ, ಕಣ್ಬಿಟ್ಟು ನೋಡ್ತಿರ್ತೀವಿ, ಆದ್ರೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಮೆದುಳು ನಮ್ಮ ಎಲ್ಲ ಕ್ರಿಯಾ ಚಟುವಟಿಕೆಗಳನ್ನು ನಿಯಂತ್ರಣ ಮಾಡ್ತಾ ಇರುತ್ತೆ. ಅಲ್ಲಿ ತೊಂದರೆ ಆದರೆ ಅದರಿಂದ ಪರಿಣಾಮಗಳು ದೇಹದ ಎಲ್ಲ ಭಾಗಗಳ ಮೇಲೂ ಕಾಣಿಸ್ತದೆ. ಪಾರ್ಶ್ವವಾಯು ಸಹ ಮೆದುಳಿನ ಒಂದು ಭಾಗಕ್ಕೆ ರಕ್ತ ಚಲನೆ ಉಂ ಕಮ್ಮಿ ಆದಾಗ ಅಥವಾ ರಕ್ತಸ್ರಾವ ಆದಾಗ ಬರುವಂಥ ತೊಂದರೆ. ಸೊ ದೇಹದ ಒಂದು ಭಾಗ ಶಕ್ತಿ ಕಮ್ಮಿ ಆಗ್ತಿದ್ರು ಇದರ ತೊಂದರೆ ತಲೆಯಲ್ಲಿರುತ್ತೆ. ಒಂದು ಸಾಮಾನ್ಯವಾಗಿ ನಾವು ಅಂದ್ಕೊಳ್ಳೋದು, ವ್ಯಕ್ತಿ ಪ್ರಜ್ಞೆ ತಪ್ಪಿತ್ತು, ಸ್ವಲ್ಪ ಹೊತ್ತು ಎಚ್ಚರ ಇರಲಿಲ್ಲ, ಆಮೇಲೆ ಎಚ್ಚರ ಆಯಿತು ಅಂತ ಬರ್ತಾರೆ. ಅದರ ಬಗ್ಗೆ ವಿವರವಾಗಿ ಅವ್ರನ್ನ ಕೇಳಿದಾಗ ಅದು ಮೂರ್ಛೆ ರೋಗ ಅಂತ ತಿಳ್ಕೊತೀವಿ. ಆದರೆ ಜನರಲ್ಲಿ ಇರೋದ್ರಿಂದ ಅಂದರೆ ಮೂರ್ಛೆ ರೋಗ ಅಂತ ಬಂದರೆ ಕೈಕಾಲು ಬಡ್ಕೋಬೇಕು, ಬಾಯಲ್ಲಿ ನೊರೆ ಬರಬೇಕು, ಇವೆಲ್ಲ ಇಲ್ಲದಿದ್ರೆ ಅಲ್ಲ ಅಂತ. ಮತ್ತು ಸಾಮಾನ್ಯವಾಗಿ ಜನರಲ್ಲಿ ಏನಂತಂದರೆ ಮೂರ್ಛೆ ರೋಗದ ಬಗ್ಗೆ ಎಷ್ಟು ತಪ್ಪು ಕಲ್ಪನೆ, ಭಯ ಇದೆ ಅಂತಂದರೆ ಡಾಕ್ಟ್ರು ಅದಲ್ಲ ಅಂತ ಹೇಳಬೇಕು, ಅದನ್ನೇ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾವು ಇದು ಮೂರ್ಛೆ ರೋಗ, ಇದಕ್ಕೆ ಔಷಧಿ ಬೇಕು ಅಂತ, ಇಲ್ಲ ಡಾಕ್ಟ್ರೆ ಅವನಿಗೆ ಬಾಯಲ್ಲಿ ನೊರೆ ಬರಲಿಲ್ಲ, ಕೈಕಾಲು ಬಡ್ಕೊಳ್ಳಿಲ್ಲ, ಏನೂ ಆಗಲಿಲ್ಲ, ಒಂದೆರಡು ನಿಮಿಷದಲ್ಲಿ ಸರಿ ಹೋದ, ಅದನ್ನು ಮೂರ್ಛೆ ರೋಗ ಅಂತ ಹೆಂಗೆ ಹೇಳ್ತೀರಾ ನೀವು? ಇದು ಈ ಥರದ್ದು ಒಂದು. ಎರಡನೇದು, ಒಂದು ಕಾಲೋ ಒಂದು ಒಂದು ಕೈಯೋ ಶಕ್ತಿ ಕಮ್ಮಿ ಆಗಿದೆ ಅಂತ ಬರ್ತಾರೆ. ನನಗೇನೋ ಈ ನರದಲ್ಲಿ ತೊಂದರೆ ಆಗಿದೆ ನೋಡಿ ಅಂತ ಪರೀಕ್ಷೆ ಮಾಡಿದ ನಂತರ ಇವರು ತೊಂದರೆ ಮೆದುಳಿನಲ್ಲಿದೆ ಅಂತ ಗೊತ್ತಾಗುತ್ತೆ. ಇಲ್ಲ ಇದಕ್ಕೆ ಸ್ಕ್ಯಾನ್ ಮಾಡ್ಬೇಕಂದ್ರೆ ನನ್ನ ಕೈನಲ್ಲಿ ಶಕ್ತಿ ಇಲ್ಲ ಅಂತ ನೀವು ತಲೆ ಸ್ಕ್ಯಾನ್ ಯಾಕೆ ಕೇಳ್ತೀರಾ ಅನ್ನೋ ಸಮಸ್ಯೆ ಬರ್ತದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಅವರಿಗೆ ತಿಳಿ ಹೇಳಬೇಕಾಗಿ ಬರುತ್ತೆ. ಮೂರ್ಛೆ ರೋಗದಲ್ಲಿ ಸಾಕಷ್ಟು ವಿಧಗಳಿವೆ. ಕೆಲವೊಮ್ಮೆ ಮಗು ಸುಮ್ಮನೆ ನಿಂತಿರುತ್ತೆ, ಒಂದೆರಡು ನಿಮಿಷ ಕಣ್ಣು ಬಡಿತದೆ, ಮತ್ತೆ ಸರಿ ಹೋಗುತ್ತೆ. ಇದು ಮೂರ್ಛೆ ಅಂದರೆ ಇವ್ಯಾವೂ ಬೇರೆ ಇಲ್ವಲ್ಲ, ಹಾಗಾಗಿ ಅಲ್ಲ ಅಂತ ಸಾಕಷ್ಟು ಸಮಯ ಔಷಧಿನೂ ತಗೊಳ್ಳದೆ ಮತ್ತೆ ಉಲ್ಬಣಿಸ್ದಾಗ ಬರುವಂಥದ್ದು ಇರುತ್ತೆ. ಪಾರ್ಶ್ವವಾಯುನಲ್ಲೂ ಅಷ್ಟೇ, ಪೂರ ಪ್ರಮಾಣದಲ್ಲಾದಾಗ ಎಲ್ರಿಗೂ ಅರ್ಥ ಆಗುತ್ತೆ, ಒಪ್ಕೋತಾರೆ. ಆದರೆ ಒಂದು ಭಾಗದಲ್ಲಿ ಒಂದು ಕಾಲಲ್ಲಿ ಮಾತ್ರ ಶಕ್ತಿ ಇದೆ, ಒಂದು ಕೈಯಲ್ಲಿ ಮಾತ್ರ ಶಕ್ತಿ ಇದೆ. ಕೆಲವೊಂದು ಸಲ ಬರ್ತಾರೆ, ಬೆಳಗ್ಗೆ ಎದ್ದಾಗಿಂದ ಮಾತು ಸರಿ ಇಲ್ಲ, ನಾವೇನೋ ಮಾತಾಡಿದ್ರೆ ಅವರೇನೋ ಅಸಂಬದ್ಧ ಮಾತಾಡ್ತಿದ್ದಾರೆ. ಇದು ಸ್ಟ್ರೋಕ್ ಅಂತಂದರೆ ಅದನ್ನು ಒಪ್ಕೊಳ್ಳೋಕ್ಕೆ ಹೆಚ್ಚು ಜನ ತಯಾರಿರೋದಿಲ್ಲ, ಯಾಕಂದರೆ ಅವ್ರಿಗೆ ಗೊತ್ತಿಲ್ಲದೆ ಇರೋದ್ರಿಂದ. ಹಾಗಾಗಿ ನಾವು ಏನು ಪರೀಕ್ಷೆ ಹೇಳ್ತೀವೋ ಅದು ಯಾಕೆ ಮಾಡ್ತೀರಿ ಏನು ಅನ್ನೋ ಪ್ರಶ್ನೆಗಳು ಬರ್ತವೆ. ಇವುಗಳನ್ನು ನಿವಾರಣೆ ಮಾಡಲಿಕ್ಕೆ ಕ್ರಮಗಳಿವೆ. ಅದು ವಯಸ್ಸಾದ ನಂತರ ಶುರು ಆಗೋದಲ್ಲ, ಸಣ್ಣ ವಯಸ್ಸಿನಿಂದನೇ ಪ್ರಾರಂಭ ಆಗಬೇಕಂತದ್ದು. ಒಂದು, ರಕ್ತದೊತ್ತಡ ಮತ್ತು ಮಧುಮೇಹ ಇದೆಯಾ ಏನು ಅಂತ ಮೊದಲೇ ಗುರುತಿಸೋದು, ಅದನ್ನು ನಿಯಂತ್ರಣದಲ್ಲಿಟ್ಕೊಳ್ಳೋದು. ದೇಹದ ತೂಕ ಸಮತೋಲನದಲ್ಲಿಟ್ಕೊಳ್ಳೋದು, ತೂಕ ಜಾಸ್ತಿ ಆಗೋದು ಒಂದು ಕಾರಣ ಆಗ್ತದೆ. ಮೂರನೇದು ವ್ಯಾಯಾಮ ಕ್ರಮ ಪ್ರತಿನಿತ್ಯ ಮಾಡುವಂಥದ್ದು. ಇದು ಸಹ ಅಷ್ಟೇ, ನಾವು ನಲವತ್ತು ವರ್ಷ ಆದಮೇಲೆ ಮಾಡೋಣ ಅನ್ನೋದಲ್ಲ, ಸಣ್ಣ ವಯಸ್ಸಿನಿಂದಲೇ ವ್ಯಾಯಾಮ ಅನ್ನೋದು ದಿನನಿತ್ಯದ ಒಂದು ಕಾರ್ಯಕ್ರಮ ಆಗಬೇಕಾಗತ್ತೆ. ಪ್ರತಿನಿತ್ಯ ಒಂದು ನಲವತ್ತು ನಿಮಿಷ ಆದರೂ ವ್ಯಾಯಾಮ ಮಾಡುವಂಥದ್ದು. ಆಮೇಲೆ ಆಹಾರ ಸೇವನೆ, ಇದರಲ್ಲೂ ಸಹ ಅಷ್ಟೇ ಸಕ್ಕರೆ ಅಂಶ ಮಿತಿಯಲ್ಲಿರೋದು, ಮತ್ತು ಆಗಿಂದಾಗ್ಗೆ ನಮ್ಮ ರಕ್ತದಲ್ಲಿನ ಕೊಬ್ಬಿನಂಶ ಯಾವ ಮಟ್ಟದಲ್ಲಿದೆ ಅನ್ನೋದು ಪರೀಕ್ಷೆ ಮಾಡ್ಕೊಳ್ಳೋದು. ಈ ಕ್ರಮಗಳಿಂದ ಸಹ ಈ ಪಾರ್ಶ್ವವಾಯುವನ್ನು ಬರೋದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನಮ್ಮ ದುಶ್ಚಟಗಳಿಂದ ದೂರ ಇರೋದು, ಮುಖ್ಯವಾಗಿ ಧೂಮಪಾನ, ಮದ್ಯಪಾನ ಮತ್ತು ಮಾದಕ ವಸ್ತು ಸೇವನೆ, ಇವುಗಳನ್ನೆಲ್ಲ ಸಹ ನಿವಾರಣೆ ಮಾಡೋದ್ರಿಂದ ಸಹ ನಾವು ಮದ್ಯಪಾನ ಇದು ಪಾರ್ಶ್ವವಾಯು ಬರದಂತೆ ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಎರಡನೇದು ಮುಖ್ಯವಾದಂದರೆ ದೇಹದ ಎಲ್ಲ ಭಾಗಗಳಿಗೂ ವಯಸ್ಸಾಗ್ತಾ ಹೋಗುತ್ತೆ. ಆದರೆ ಎಲ್ಲರೂ ಆಶಿಸೋದು ನಮ್ಮ ಮೆದುಳು ಮಾತ್ರ ಯೌವನ ಕಾಪಾಡ್ಕೊಂಡಿರಬೇಕು ಅಂತ. We should keep your brain young. ಅದು ಹೆಂಗೆ ಅನ್ನೋದು ತುಂಬ ಮುಖ್ಯವಾದದ್ದು. ಅದು ಸಹ ಕ್ರಮಗಳು ಸಣ್ಣ ವಯಸ್ಸಿನಿಂದಲೇ ಆಗಬೇಕಾಗತ್ತೆ. ಈ ವ್ಯಾಯಾಮ, ಸಮತೋಲನ ಆಹಾರ ಸೇವನೆ, ಕ್ರಿಯಾತ್ಮಕ ಚಟುವಟಿಕೆ, ಸೋಷಿಯಲ್ ಆ್ಯಕ್ಟಿವಿಟೀಸ್ನಲ್ಲಿ ಪಾಲ್ಗೊಳ್ಳೋದು, ಹಾಬೀಸು ಡೆವಲಪ್ ಮಾಡ್ಕೊಳ್ಳೋದು, ಮತ್ತು ಎರಡು ಭಾಗದ ಮೆದುಳನ್ನು ಏಕಕಾಲಕ್ಕೆ ಕೆಲಸ ಮಾಡುವಂತೆ ಮಾಡುವಂಥದ್ದು, ಲೈಕ್ ಇನ್ಸ್ಟ್ರುಮೆಂಟ್ಸ್ ನುಡಿಸೋದಾಗ್ಬೋದು, ಸಂಗೀತ, ಕಲೆ ಇವುಗಳಲ್ಲಿ ಪಾಲ್ಗೊಳ್ಳೋದು, ಇವೆಲ್ಲವೂ ಸಹ ಮೆದುಳನ್ನು ಯೌವನ ಸ್ಥಿತಿಯನ್ನು ಕಾಪಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಮಗೆ ವಯಸ್ಸಾದರೂ ಸಹ ಮೆದುಳು ಚುರುಕಾಗಿ ಕೆಲಸ ಮಾಡ್ತಾ ಇರಬೇಕಂದ್ರೆ ಇವನ್ನೆಲ್ಲ ಪಾಲಿಸಬೇಕಾಗತ್ತೆ. I M A Shivamogga ಶಾಖೆ ಈ ವರ್ಷ ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಇದೆ. ಇದರ ಕ್ರಮವಾಗಿ ಸಾರ್ವಜನಿಕರಿಗೆ ವೈದ್ಯಕೀಯ ವಿಜ್ಞಾನವನ್ನು ಮತ್ತು ಸಾಮಾನ್ಯ ಕಾಯಿಲೆಗಳ ಬಗ್ಗೆ ಅರಿವನ್ನು ಮೂಡಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಇದೆ. ಇದರ ಒಂದು ಭಾಗವಾಗಿ ಈ ಉಪನ್ಯಾಸ ಕಾರ್ಯಕ್ರಮಗಳನ್ನ ಆಕಾಶವಾಣಿ ಮೂಲಕ ನೀಡ್ತಾ ಇದೆ. ಇದಲ್ಲದೆ ವೈದ್ಯಕೀಯ ವಿಜ್ಞಾನದಲ್ಲಿ ಆಗುತ್ತಿರುವ ಬೆಳವಣಿಗೆಗಳ ಬಗ್ಗೆ ಸಿ ಎಂ ಇ ಮೂಲಕ ಹಾಗೂ ಸಾರ್ವಜನಿಕರಿಗೆ ಕ್ಯಾಂಪ್ಗಳು ಮತ್ತು ಅನೇಕ ಮಾಹಿತಿ ನೀಡುವ ಕಾರ್ಯಕ್ರಮಗಳ ಮೂಲಕ ವೈದ್ಯಕೀಯ ವಿಜ್ಞಾನವನ್ನು ಪಸರಿಸಲಿಕ್ಕೆ ಸಹಕಾರಿಯಾಗುವಂತೆ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬರ್ತಾ ಇದೆ. ಇದೊಂದು I M A Shivamogga ಶಾಖೆಯ ಒಳ್ಳೆಯ ಕೆಲಸ ನಡೀತಾ ಇದೆ. ಇದಕ್ಕೆ ಸಾರ್ವಜನಿಕರು ಬೆಂಬಲ ಸೂಚಿಸಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡ್ಕೋಬೇಕಂತ ಕೇಳ್ಕೊತೀನಿ.
ಇದುವರೆಗೂ ಕೇಳಿದಿರಿ ತಲೆನೋವು ಕುರಿತು ಡಾಕ್ಟರ್ ಎ ಶಿವರಾಮಕೃಷ್ಣ ಅವರಿಂದ ಮಾಹಿತಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
IMA ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು IMA ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.